ಕದ್ರಿ ಪಾರ್ಕ್ ಬೀದಿ ಬದಿ ವ್ಯಾಪಾರಸ್ಥರ ಮೇಲಿನ ಏಕಪಕ್ಷೀಯ ದಾಳಿಯನ್ನು ಖಂಡಿಸಿ ಪಾಲಿಕೆ ಎದುರು ಪ್ರತಿಭಟನೆ ನಡೆಸಿ ಕದ್ರಿ ಪಾರ್ಕ್ ಬಳಿ ಬೀದಿ ವ್ಯಾಪಾರಕ್ಕೆ ಅವಕಾಶ ಕಲ್ಪಿಸಲು ಒತ್ತಾಯಿಸಲಾಗಿದೆ. ಏರ್ಪೋರ್ಟ್ ರಸ್ತೆಯಲ್ಲಿ ಬೀದಿ ವ್ಯಾಪಾರ ನಿಷೇಧ ಆದೇಶ ಹಿಂಪಡೆಯಲು ಆಗ್ರಹಿಸಲಾಗಿದ್ದು, ಪಾಲಿಕೆ ಎದುರು ನಡೆದ ಪ್ರತಿಭಟನಾ ಪ್ರದರ್ಶನದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಭಾಗವಹಿಸಿದ್ದಾರೆ. ಕದ್ರಿ ಪಾರ್ಕ್ ಬೀದಿ ಬದಿ ವ್ಯಾಪಾರಸ್ಥರ ಮೇಲಿನ ಏಕಪಕ್ಷೀಯ ದಾಳಿಯಾಗಿ ಒಂದು ತಿಂಗಳು ಕಳೆದ್ರೂ ಪರಿಹಾರ ಇಲ್ಲ ಎಂದು ಸುನಿಲ್ ಕುಮಾರ್ ಬಜಾಲ್ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ತಿಂಗಳ ಹಿಂದೆ ಕದ್ರಿ ಪಾರ್ಕ್ ಬಳಿ ಗೂಡಂಗಡಿಗಳನ್ನ ಅಧಿಕಾರಿಗಳು ತೆರವುಗೊಳಿಸಿದ್ದನ್ನ ಸ್ಮರಿಸಲಾಯಿತು.
ನಮ್ಮ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಅವರು ಬಾರಿ ಕರೆಕ್ಟ್ ಆಗಿ ಹೇಳಿದ್ರು, ಏನು mangalore ಮಹಾನಗರ ಪಾಲಿಕೆ ಇದೆ ಇಲ್ಲಿ, ಆದ್ರೆ ಇಲ್ಲಿ ಈವಾಗ ಆಡಳಿತ ಪಕ್ಷನೂ ಇಲ್ಲ, ವಿರೋಧ ಪಕ್ಷನೂ ಇಲ್ಲ, ಎಲ್ಲ ಮನೆ ಸೇರ್ಕೊಂಡು ಬಿಟ್ಟಿದ್ದಾರೆ, ಮನೆ ಸೇರಿದ್ದಾರೆ. ಇಲ್ಲಿ ಆಡಳಿತ ಮುಗಿದಿದೆ, ಚುನಾವಣೆಗೆ ತಯಾರಾಗ್ತಾ ಇದೆ, ಯಾವತ್ತಂತ ಯಾರಿಗೂ ಗೊತ್ತಿಲ್ಲ. ಅಂತ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ಇವರು ಪೌರುಷವನ್ನು ತೋರಿಸ್ಲಿಕ್ಕೆ ಬಂದಿದ್ದಾರೆ. ನಮ್ಮ ಬಡಪಾಯಿ ಬೀದಿ ಬದಿ ವ್ಯಾಪಾರಸ್ಥರು ಕದ್ರಿ ಪಾರ್ಕಿನಲ್ಲಿ ನಿನ್ನೆ ಮೊನ್ನೆ ವ್ಯಾಪಾರ ಮಾಡಿರುವುದಲ್ಲ, 35 ವರ್ಷ 40 ವರ್ಷದಿಂದ ಅದೇ ತಮ್ಮ ಬದುಕು ಅಂತ ತಿಳ್ಕೊಂಡು ವ್ಯಾಪಾರ ಮಾಡ್ಕೊಂಡು ಬರ್ತಾ ಇದ್ರು. ನೀವೇನ್ ಹೇಳ್ತೀರಿ ಕಮಿಷನರ್ ಅವರೇ? ಏನ್ ಹೇಳ್ತೀರಿ ಅಧಿಕಾರಿ ಅವರೇ? ನೀವು ಹೇಳ್ತೀರಾ ಬೀದಿ ಬದಿ ವ್ಯಾಪಾರದಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತೆ, ರಸ್ತೆಯಲ್ಲಿ ವಾಹನ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲ ನೀವು ಬಡಾಯಿ ಕೊಚ್ಕೊಳ್ತಾ ಇದೀರಲ್ಲ. ಕದ್ರಿ ಪಾರ್ಕ್ನಲ್ಲಿ ಏನ್ ಸಮಸ್ಯೆ ಇದೆ ಸ್ವಾಮಿ?